ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಾ ಇರೋದು ಗರಿ ಗರಿಯಾದ ಪಡ್ಡು. ನೀವಿಲ್ಲಿ ನೋಡ್ತಿದ್ದೀರಲ್ವಾ, ಇದನ್ನು ಹೇಗೆ ಮಾಡೋದು ಮನೆಯಲ್ಲಿಯೇ ನಾವು ಈ ರೀತಿ ಕ್ರಿಸ್ಪಿಯಾಗಿ ಪಡ್ಡು ಹೇಗೆ ಮಾಡೋದು? ಹಾಗಾದರೆ ಬನ್ನಿ ನೋಡ್ಕೊಂಬರೋಣ ಇದನ್ನ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ನಾಲ್ಕು ಲೋಟ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ ಲೋಟ ಆಗುವಷ್ಟು ಉದ್ದಿನಬೇಳೆ, ಒಂದು ಅರ್ಧ ಲೋಟ ಆಗುವಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಒಂದೆರಡು ಸ್ಪೂನು ಮೆಂತ್ಯ. ಇವಾಗ ನೀರು ಹಾಕಿ ಚೆನ್ನಾಗಿ ಈ ರೀತಿ ತೊಳೆದ್ಬಿಡಿ. ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿಯಾಗಿ ತೊಳಿರಿ. ಏನೇ ಗಲೀಜಿದ್ದರೂ, ಕಸ ಕಡ್ಡಿ ಏನೇ ಇದ್ದರೂ ಕ್ಲೀನ್ ಆಗುತ್ತೆ. ತೊಳೆದ್ಬಿಟ್ಟು ಇವಾಗ ನೀರನ್ನೆಲ್ಲ ಚೆಲ್ಬಿಡಿ. ಇವಾಗ ಮತ್ತೊಂದು ಸಲ ತೊಳೀರಿ ಈ ರೀತಿಯಾಗಿ. ನಾನು ತೋರಿಸ್ತಿದ್ದೀನಿ ನೋಡಿ ಇಲ್ಲಿ ಈ ರೀತಿಯಾಗಿ. ಇವಾಗ ತೊಳೆದ್ಬಿಟ್ಟು ಇವಾಗ ಈ ರೀತಿ ನೀರು ತೊಗೊಂಡು ಈಗ ನೆನೆಯೋಕೆ ಇಟ್ಬಿಡಿ. ಈಗ ಇನ್ನೊಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನಾನು ಇಲ್ಲಿ ಮಂಡಕ್ಕಿ ತೊಗೊಂಡಿದ್ದೀನಿ, ಇಲ್ಲಿ ನೋಡಿ, ಅದನ್ನು ತೊಳೆದ್ಬಿಟ್ಟು ನೆನೆಯೋಕ್ಕಿಡಿ. ಇವಾಗ ಇದು ಒಂದು ಏಳರಿಂದ ಎಂಟು ಗಂಟೆ ನೆಂದಿದೆ ಮಂಡಕ್ಕಿ ಮತ್ತು ನಾವು ನೆನೆಸಿಟ್ಟಿರೋ ಅಕ್ಕಿ. ಇವಾಗ ಒಂದು ಜಾರ್ ತೊಗೊಂಬಿಟ್ಟು ಅದನ್ನ ತೊಳೆದು ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ಳೋಣ ಜಾರಿಗೆ. ಹಾಗೆ ಮಂಡಕ್ಕಿನೂ ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ತುಂಬ ನೈಸ್ ಆಗಬಾರ್ದು, ತರಿ ತರಿ ಆದರೆ ಸಾಕು, ಚೆನ್ನಾಗಿ ರವೆ ರವೆ ಆಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಿ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿ ಆದರೆ ಸಾಕು. ಇವಾಗ ಒಂದು ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಹದಕ್ಕಿದ್ರೆ ಸಾಕು ಹಿಟ್ಟು, ತುಂಬ ತೆಳುವಾದರೆ ಬೇಡ. ಇವಾಗ ನೆನೆಯೋಕ್ಕಿಡೋಣ ಮತ್ತೆ. ಇವಾಗ ನೋಡಿ ಹಿಟ್ಟು ಚೆನ್ನಾಗಿ ಬಂದಿದೆ, ಉಬ್ಕೊಂಡಿದೆ. ಇವಾಗ ಪಡ್ಡಿನ ಹಂಚಿಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕೋಣ. ಇವಾಗ ಇವಾಗ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಉರಿ ಮಾತ್ರ ಲೋ ಫ್ಲೇಮ್ನಲ್ಲೇ ಇರಲಿ. ಇವಾಗ ಎಲ್ಲದಕ್ಕೂ ಇವಾಗ ಹಿಟ್ಟು ಹಾಕ್ತಿದ್ದೀನಿ. ಇಲ್ಲಿ ನೋಡಿ ನಾನು ಹಾಕ್ತಿದ್ದೀನಲ್ವ, ಈ ರೀತಿಯಾಗಿ ಪಡ್ಡಿನ ಹಂಚಿಗೆ ಹಿಟ್ಟು ಹಾಕ್ಕೊಂಬಿಡಿ. ಇವಾಗ ಏನಿಲ್ಲ, ಎಲ್ಲದಕ್ಕೂ ಹಿಟ್ಟು ಹಾಕ್ಕೊಂಡಾಯ್ತಲ್ವ. ಇವಾಗ ಒಂದು ಮುಚ್ಚಳ ತೊಗೊಂಡು ಲೋ ಫ್ಲೇಮ್ನಲ್ಲೇ ಒಂದು ಎರಡು ನಿಮಿಷ ಮುಚ್ಚಿಬಿಡಿ. ಇವಾಗ ಮುಚ್ಚಳ ತೆಗಿತಿದ್ದೀನಿ ನೋಡಿ, ಇಲ್ಲಿ ಈ ರೀತಿ ಉಬ್ಕೊಂಡು ಬಂದಿದೆ ಪಡ್ಡೆಲ್ಲ. ಇದನ್ನೆಲ್ಲ ಇವಾಗ ಈ ರೀತಿಯಾಗಿ ನಾನು ಮಾಡ್ತಿದ್ದೀನಲ್ವ, ಈ ರೀತಿ ಮಗಚ್ಬಿಡಿ. ಎಲ್ಲವನ್ನೂ ಈ ರೀತಿಯಾಗಿ ಮಗಚ್ಬಿಡಿ ಪಡ್ಡನ್ನು. ನಿಮಗೆ ಬೇಕಿದ್ದರೆ ಇವಾಗ ಇನ್ನೊಂದು ಸ್ವಲ್ಪ ನೀವು ಎಣ್ಣೆ ಹಾಕ್ಕೋಬೋದು. ಇಲ್ಲಿ ನೋಡಿ, ಇವಾಗ ಒಂದರಿಂದ ಒಂದು ಎರಡು ನಿಮಿಷ ಈ ರೀತಿ ಬಿಟ್ಟಿದ್ದೀನಿ, ಕ್ರಿಸ್ಪಿಯಾಗಿ ಬಂದಿದೆ. ಇಲ್ಲಿ ನೋಡಿ, ನೋಡ್ತಿದ್ದೀರಲ್ವ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಪಡ್ಡು ಅಂತ. ಇಲ್ಲಿ ನೋಡಿ ಇವಾಗ ಆಗಿದೆ ಪಡ್ಡು. ಇವಾಗ ಒಂದು ಪ್ಲೇಟಿಗೆಲ್ಲ ಹಾಕ್ಕೊಂಬಿಡಿ ಪಡ್ಡನ್ನು ಈ ರೀತಿಯಾಗಿ. ಇದ್ರ ಇದ್ರ ಜೊತೆಗೆ ಚಟ್ನಿ ಅಥವಾ ಸಾಂಬಾರಿದ್ದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಇದನ್ನು ಮಸಾಲೆ ಬೇಕಾದರೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮಸಾಲೆ ಹಾಕಿನೂ ಸಹಿತ ಮಾಡ್ಬೋದು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.